Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶುಕ್ರವಾರದ ವ್ಲಾಗ್ ಆಗಿದ್ದರಿಂದ ಇವತ್ತು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ವಿಡಿಯೋ ಮಾಡಿ ರೆಡಿ ಮಾಡಿ ಹಾಕೋದಕ್ಕೆ ತುಂಬ ಲೇಟ್ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಸ್ವಲ್ಪ ಹೂವಿತ್ತು, ಅದನ್ನೆಲ್ಲ ಕಟ್ಬಿಟ್ಟು ದೇವ್ರ ಫೋಟೋಗೆ ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಕಟ್ಕೊಳ್ತಾ ಇದ್ದೀನಿ.
ಹಾಗೇನೇ ಒಬ್ಬರು ಯಾರೋ ಕಮೆಂಟ್ ಹಾಕಿದ್ರು, ನಾವು ಮಂಗಳವಾರ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ದೇವಸ್ಥಾನದ ಬಗ್ಗೆ ಡೀಟೇಲ್ಸು ವಿಡಿಯೋ ಸರಿಯಾಗಿ ಮಾಡಬೇಕಾಗಿತ್ತು ಮತ್ತು ಆ ಡೀಟೇಲ್ಸ್ ಹೇಳಬೇಕಾಗಿತ್ತು ಅಂತ. ಸೊ ಆ ದೇವಸ್ಥಾನದ ಬಗ್ಗೆ ನಾನು ಫಸ್ಟ್ ಒಂದು ಸಾರಿ ಹಾಕಿದ್ದೆ, ಬಟ್ ಅದರಲ್ಲಿ ಸರಿಯಾಗಿ ಕ್ಲಾರಿಟಿ ಕೊಟ್ಟಿರಲಿಲ್ಲ. ಸೊ ನಿನ್ನೆ ಕೇಳ್ತಾಯಿದ್ರು, ನೀವು ದೇವಸ್ಥಾನದ ಬಗ್ಗೆ ಸರಿಯಾಗಿ ವಿಡಿಯೋ ಅದ್ರ ಕ್ಲಾರಿಟಿ ಕೊಡಿ ಅಂತ. ಸೊ ಹಂಗಾಗಿ ನೆಕ್ಸ್ಟ್ ಟೈಮ್ ಆ ದೇವಸ್ಥಾನಕ್ಕೆ ಏನಾದರೂ ಹೋದಾಗ ಆ ದೇವಸ್ಥಾನದ ಬಗ್ಗೆ ಸರಿಯಾಗಿ ಅದರ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಾನು ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. Welcome back to my Kamala's kitchen and daily vlog. ಹೂವು ಆಯಿತು, ಅದನ್ನು ಕಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಕಟ್ಕೊಳ್ತಾ ಇದ್ದೀನಿ ದೇವ್ರ ಫೋಟೋಗೆ ಹಾಕೋದಕ್ಕೆ. ಆಗಲೇ ತೊಟ್ಟೆಲ್ಲ ಸ್ವಲ್ಪ ಒಣಗೋಗಿತ್ತು, ಸರಿ ಇನ್ನು ಹಾಗೆ ಇಟ್ಟರೆ ಇನ್ನೂ ಜಾಸ್ತಿ ಒಣಗುತ್ತಲ್ಲ, ದೇವ್ ಹಾ ಕಟ್ಬಿಡೋಣ ಅಂತ ಅಂದ್ಬಿಟ್ಟು. ಹಾಗೇನೆ ದಯವಿಟ್ಟು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿಯಾಗಿ ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನಾನು ಮಾಡೋ ವೀಡಿಯೋಸ್ಗಳೆಲ್ಲ ನಿಮಗೆ ತಲುಪುತ್ತೆ. ಸೊ ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ಇವತ್ತು ಸಂಜೆ ಆಗಿದ್ದರಿಂದ ಹಾಗೆ ಸೊ ಅಡುಗೆ ಏನಾದರೂ ಮಾಡೋಣ ಅಂತ ಹೇಳಿ ಸೊಪ್ಪನ್ನು ತೊಗೊಂಡು ಬಂದಿದ್ದೆ. ಸೊಪ್ಪು ಉಪ್ಸಾರು ಮಾಡಿಬಿಟ್ಟು ಹಾಗೆಯೇ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನನ್ನ ನನ್ನ ಅನಿಸಿಕೆ. ಹಾಗಾಗಿ ಇವತ್ತು ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಸೊಪ್ಪನ್ನು ನೀಟಾಗಿ ಸೋಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದರಲ್ಲಿ ಸೊಪ್ಪು ಸೊಪ್ಪಲ್ಲಿ ಹುಳ ಕೂಡ ಇರುತ್ತೆ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆನಂತರ ಒಂದು ಎರಡರಿಂದ ಮೂರು ಸಾರಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಇವಾಗ ಈ ಕಡೆ ಮಕ್ಕಳು ಟೀ ಬೇಕು ಅಂತ ಇದ್ದರು. ಸೊ ಡಿಕಾಕ್ಷನ್ಗೆ ಅಂತ ಟೀ ಪೌಡರ್ ಹಾಕಿ ಟೀ ಕುದಿಸ್ತಾ ಇದ್ದೀನಿ. ಅದಾದ ನಂತರ ಅವ್ರಿಗೆ ಟೀ ಕೊಟ್ಬಿಟ್ಟು ನಾನು ಹಂಗೆ ಕಾಫಿ ಕುಡಿಯೋಣ ಅಂತ.
ಆದಷ್ಟು ಟೀ ಕಾಫಿ ಕುಡಿಯೋದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಸೊ ಒಂದು ಏಜ್ ಅಂತ ಆದಮೇಲೆ ಟೀ ಕಾಫಿ ಎಲ್ಲ ಅವಾಯ್ಡ್ ಮಾಡಬೇಕು ಅಂತಾರೆ. ಬಟ್ ನನಗೆ ಒನ್ ಟೈಮ್ ಕಾಫಿ ಕುಡ್ದಿಲ್ಲ ಅಂತ ಅಂದರೂ ಏನೋ ಒಂಥರ ಕೆಲಸ ಮಾಡೋದಕ್ಕೆ ಮೂಡೇ ಬರೋದಿಲ್ಲ. ಸೊ ಬೇಗ ಬೇಗ ಕೆಲಸ ಮಾಡಬೇಕು ಅಂದರೆ ಒಂದು ಚಿಕ್ಕ ಗ್ಲಾಸಷ್ಟಾದರೂ ಕಾಫಿನಾದರೂ ಕುಡಿದ್ರೆ ಒಂಥರ ಕೆಲಸ ಮಾಡೋದಕ್ಕೆ ಮೂಡ್ ಬರುತ್ತೆ. ಸೊ ಹಂಗಾಗಿ ನನಗೆ ಅದು ಅಭ್ಯಾಸ ಆಗ್ಬಿಡುತ್ತೆ. ಎಷ್ಟು ಟ್ರೈ ಮಾಡ್ತೀನಿ ಬಿಡಬೇಕು ಅಂದರೂ ಕೂಡ ಆಗ್ತಾಯಿಲ್ಲ. ಸೊ ಹಾಗೆ ಇವಾಗ ನಾನು ಸೊಪ್ಪನ್ನೆಲ್ಲ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ಉಪ್ಸಾರು ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರತಿದಿನ ಯಾವ ಥರ ಸಾಂಬಾರು ಮಾಡಬೇಕು ಅನ್ನೋದು ಒಂದು ತಲೆ ಕೆಟ್ಟೋಗ್ಬಿಡುತ್ತಲ್ವ. ಅದ್ರ ಬದಲು ಯಾವಾಗಾದರೂ ಅಂದರೆ ವಾರಕ್ಕೆ ಒಂದು ಸಾರಿನಾದರೂ ಈ ರೀತಿ ಉಪ್ಸಾರನ್ನ, ಸೊಪ್ಪು ಉಪ್ಸಾರು ಅಥವಾ ಬೇರೆ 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 ರೀತಿ ತರಕಾರಿ ಹಾಕಿ ಕೂಡ ಉಪ್ಸಾರು ಮಾಡ್ಬೋದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದರಲ್ಲೂ ಸೊಪ್ಪು ಉಪ್ಸಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸೊಪ್ಪು ಉಪ್ಸಾರನ್ನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ತೋರಿಸ್ಕೊಳ್ತೀನಿ. ಸೊ ಹಾಗೇ ಹೆಸ್ರು ಕಾಳು ಮತ್ತು ಬೇಳೆನ ನಾನು ತೆಗೆದು ತೊಳೆದಿಟ್ಕೊಂಡಿದ್ದೆ. ಇದನ್ನು ನೀರು ಕುದಿ ಬಂದಮೇಲೆ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೇಳೆ ಮತ್ತು ಹೆಸರು ಕಾಳನ್ನ ಬೇಯೋ ಟೈಮ್ನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಆನಂತರ ನಾನು ತೊಳೆದಿಟ್ಕೊಂಡಿರುವಂಥ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ ಬೇಳೆ ಒಂದು ನೈಂಟಿ ಪರ್ಸೆಂಟ್ ಬೆಂದ ಮೇಲೇ ನಾವು ಸೊಪ್ಪನ್ನು ಸೇರಿಸ್ಕೊಳ್ಬೇಕು. ಇಲ್ಲ ಅಂದರೆ ಸೊಪ್ಪೆಲ್ಲ ಬೆಂದು ಹೋಗುತ್ತೆ, ಕಾಳು ಹಾಗೆ ಇರುತ್ತೆ. ಆನಂತರ ಇನ್ನೊಂದು ಬದಿನಲ್ಲಿ ಸೊಪ್ಪನ್ನು ಬೇಯೋಕ್ಕಿಟ್ಟು ಈ ಕಡೆ ನಾನು ಒಂದು ತವಾ ಇಟ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಆದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರ್ಕೊಳ್ಬೇಕು ಗರ್ಗರಿಯಾಗಿ ಬರೋ ತನಕ. ಆನಂತರ ಸೊಪ್ಪನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈ ಕಡೆ ನಾನು ಒಗ್ಗರಣೆಗೆ ಹಾಕೋಣ ಅಂದ್ಬಿಟ್ಟು ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಆಪ್ಷನಲ್ ನಾನು ಸಾಸಿವೆ ಕರಿಬೇವಾಗಲಿ ಸೇರಿಸ್ಕೊಳ್ಳೋದಿಲ್ಲ, ನಾನು ಇದಿಷ್ಟನ್ನೇ ಮಾತ್ರ ಹಾಕ್ಕೊಳ್ತೀನಿ. ನೀವು ನೋಡ್ಬೋದು ಸೊಪ್ಪಿನ ಪಲ್ಯ ಮಾತ್ರ ತುಂಬಾ ರುಚಿಯಾಗಿ ಬರುತ್ತೆ. ಈಗ ಬೇಯಿಸ್ಕೊಂಡಿರುವಂಥ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ಜಾಸ್ತಿ ಬೇಡ, ಸಪ್ಪೆ ಅಂತ ಅನಿಸಿದ್ರೆ ಸೇರಿಸ್ಕೊಳ್ಳಿ. ಆನಂತರ ನಾನು ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇವಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಸೊಪ್ಪನ್ನು ಒಗ್ಗರಣೆ ಮಾಡ್ಕೊಳ್ಬೇಕು. ಒಗ್ಗರಣೆ ಮಾಡ್ಕೊಂಡ ನಂತರ ಸೊಪ್ಪಿನ ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಕಡೆ ನಾನೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ, ನಾನು ಸುಟ್ಕೊಂಡಿರುವಂಥ ಒಣಮೆಣ್ಸಿನ್ಕಾಯನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಮೆಣಸು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಇವಿಷ್ಟನ್ನು ಸೇರಿಸ್ಕೊಂಡು ನಾವು ಪೌಡರ್ ಮಾಡ್ಕೊಂಡ ನಂತರ ನಾನು ತೆಗೆದಿಟ್ಕೊಂಡಿರುವಂಥ ಟೊಮೆಟೊ ಮತ್ತು ಬೇಳೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೈಮ್ನಲ್ಲಿ ಕೂಡ ನಾನು ಹುಣಸೆ ಹಣ್ಣನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ತೀನಿ. ಆನಂತರ ಪೇಸ್ಟ್ ಮಾಡ್ಕೊಂಡ ನಂತರ ಕೊತ್ತಂಬರಿ ಸೊಪ್ಪು, ಜಜ್ಜಿರುವಂಥ ಬೆಳ್ಳಿಯ ಬೆಳ್ಳುಳ್ಳಿಯನ್ನು ಕೂಡ ನಾನು ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಉಪ್ಸಾರು ಖಾರ ಕೂಡ ರೆಡಿ ಆಯಿತು. ಹಾಗೆಯೇ ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ಕೂಡ ನಾನು ರೆಡಿ ಮಾಡಿದ್ದೀನಿ. ನೀವು ನೋಡ್ಬೋದು. ಒಂದು ಸಾರಿ ಟ್ರೈ ಮಾಡಿ ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೀವು ಕೂಡ ಉಪ್ಸಾರನ್ನು ತುಂಬ ಇಷ್ಟಪಡ್ತೀರಾ ಅನ್ನೋದಾದರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿ ಮತ್ತಷ್ಟು ಅಡುಗೆಗಳೊಂದಿಗೆ ನಿಮ್ಮ ಜೊತೆ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. Thanks for watching.